ಇನ್ನು ಕೆಲವೇ ತಿಂಗಳದಾಗ ಈ ಸರ್ಕಾರ ಬೀಳ್ತೈತಂತ್ರಿ. ಅದು ಹೆಂಗೆ ಬೀಳ್ತೈತೆ ಅಂತಿರ್ಬೇಕು ನೀವು? ಯಾರು ಹೇಳ್ತಾರ್ರಿ ಇದನ್ನು? ನೋಡ್ರಿ, 135 ಶಾಸಕರಿದ್ದರೂ ಸಹಿತ ಈ ಸರ್ಕಾರ ಇನ್ನು ಕೆಲವೇ ತಿಂಗಳದಾಗ ಬೀಳ್ತೈತಿ. ಮತ್ತು ಈ ಮುಸಲ್ಮಾನರ ರಕ್ಷಣೆ ಮಾಡಕ್ಕೆ ಮತ್ತೆ ನಾನಾ ಬರ್ಬೇಕಂತಾರ HD Kumaraswamy. ಅದು ಹೆಂಗ್ರಿಪ್ಪ ವಿಚಾರ ಮಾಡ್ರಿ. ಇವತ್ತು ಅವ್ರ ಮಾತುಗಳು ನೋಡ್ರಿ. ಯಾವಾಗಲೂ ಅಧಿಕಾರದ ದಾಹ, ಯಾವಾಗಲೂ ಅಧಿಕಾರ ಬೇಕು. ಇವತ್ತು ಮುಸಲ್ಮಾನರು JDS ಬಿಟ್ಟು ಹೋದ ತಕ್ಷಣ ಮುಸಲ್ಮಾನರಿಗೆ ರಕ್ಷಣೆ ಕೊಡೋರು ಯಾರು? ಮುಸಲ್ಮಾನರಿಗೆ ರಕ್ಷಣೆ ಕೊಡ್ತಾನ ಪರಮಾತ್ಮ ಅಲ್ಲ, ಈಶ್ವರ ಮಾತ್ರ. ಯಾರಿಂದ ರಕ್ಷಣೆ ತೆಗೆದುಕೊಳ್ಳುವುದು ಅವಶ್ಯಕತೆ ಇಲ್ಲ. ಇದೇ ಕುಮಾರಸ್ವಾಮಿ ಮುಸಲ್ಮಾನರ ಬೆಂಬಲದಿಂದ ಇವತ್ತು ಸೀಟುಗಳು ತೆಗೆದುಕೊಂಡು ಮುಖ್ಯಮಂತ್ರಿ ಆಗಿದ್ದು ಮರ್ತೀರಿ HD Kumaraswamy ಅವರೇ. ನೀವು ಪಕ್ಷವನ್ನು ನಿಮ್ಮ ಸ್ವಹಿತಾಸಕ್ತಿಗಾಗಿ ಎಲ್ಲಾದರೂ ಅಡು ಇಡೋಕೆ ತಯಾರದಿರಿ. ಎಲ್ಲರೂ ಹೊರಗೆ ಹೊಂಟಾರ. ಈಗ 19 ಸೀಟು ಬಂದಿದ್ದು ಸಹಿತ ಇದೇ ಮುಸಲ್ಮಾನರಿಂದ ಅಂತ ನೀವು ತಿಳ್ಕೋಬೇಕು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಎಂತಿಂಥ ನಾಯಕರು ನಿಮ್ಮ JDSದಾಗಿದ್ದರು, ಅವ್ರಿಗೆಲ್ಲರನ್ನೂ ಹೊರಗೆ ಹಾಕಿಬಿಟ್ರಿ ನೀವು ನಿಮ್ಮ ಸ್ವಹಿತಾಸಕ್ತಿ, ಕುಟುಂಬ ಹಿತಾಸಕ್ತಿ ಸಲುವಾಗಿ. ಆದರೆ HD Kumaraswamy, ನೀವು ಭಾಳ ಜನಪ್ರಿಯರಿದ್ರಿ. ಇಡೀ ಕರ್ನಾಟಕ ನಿಮ್ಮನ್ನು ನೆನೆಸ್ತಿತ್ತು. ಜನತಾ ದರ್ಶನ ನೀವು ನಿಮ್ಮಂಗೆ ಯಾರು ಮಾಡಲಿಲ್ಲ. ರೈತಾಪಿ ಜನರಿಗೆ ನಿಮ್ಮಂಗೆ ಯಾರು ಸಾಲವನ್ನು ಮನ್ನಾ ಮಾಡಲಿಲ್ಲ. ಆದರೂ ಸಹಿತ ನೀವು ಇವತ್ತು ಏನು ಸಿಕ್ಕದ ಮಾತಾಡ್ಕೋತ ಹೊಂಟೀರಿ. ನನ್ನಿಂದ ಮುಸಲ್ಮಾನರ ರಕ್ಷಣೆ ನಾನಾ ಬರ್ಬೇಕಾಕೈತಿ. ತುಂಬು ಭರ್ತಿಯಾದಂಥ ಎಷ್ಟು 135 ಸ್ಥಾನಗಳಿಂದ ಶಕ್ತಿಯುತವಾದ ಈ ಸರ್ಕಾರ ಇನ್ನು 4-5 ತಿಂಗಳದಾಗ ಬೀಳ್ತೈತಿ ಅಂತೀರಿ. ಅದು ಹೆಂಗೆ ಬೀಳಿಸ್ತೀರಿ ಅಂದ್ರೆ ಏನು ಒಳಗಿಂದ ಗೇಮ್ ನಡೆಸೀರಿ ಗೊತ್ತಾಗಬೇಕಲ್ರಿ. ಹಂಗಾದ್ರೆ ನೀವು ಮೊದಲು ಮೋದಿಗೆ ಏನೇನು ಮಾತಾಡಿದ್ರಿ, ಮೋದಿಗೆ ಯಾವ ರೀತಿ BJP ವಿರುದ್ಧ ಮಾತಾಡ್ತಿದ್ರಿ, ಈಗ BJP ಪರವಾಗಿ ಹೆಂಗೆ ಮಾತಾಡಕತ್ತೀರಿ, ಏನೇನು ಮಾತಾಡಿದಿರಿ ನೀವು? ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕೊಂಡಲ್ರಿ, ಎಚ್ಚರ ಆಗ್ಬೇಕಲ್ಲ, ನಿಮಗೂ ಎಲ್ಲ ಗೊತ್ತಾಗ್ಬೇಕು. ನಿಮ್ಮ ಅಭಿಮಾನಿಗಳು ಭಾಳ ಭಾಳ ಬೆದರಿಕೆಗಳ್ನ ಹಾಕಾಕತ್ತಾರ, ಬೆದರಿಕೆ ಕಮೆಂಟ್ಗಳನ್ನು ಸಹಿತ ನಮಗೆ ಹಾಕಾಕತ್ತಾರ. ಆದರೆ ಬೆದರಿಕೆಗಳಿಂದ ನಾವು ಹಿಂಜರಿಯವರಲ್ಲ. ಸತ್ಯವಾದ ಹೇಳೋದೇ ಈ ನಂಬರ್ 1 ಚಾನಲ್, ಕಡಕ ಜವಾರಿ ಚಾನಲ್. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಹಳ್ಳಿ ಜನ ಯಾರು ನರೇಂದ್ರ ಮೋದಿ ಹೆಸರು ಹೇಳೋದಿಲ್ಲ. ಯಾರು ಯಾರು ಇವತ್ತು ನರೇಂದ್ರ ಮೋದಿ ಅನ್ನೋ ದೇಶ ಕಾಯ್ತಾನೆ ಅಂತಾರಲ್ಲ, ಈ 4 ವರ್ಷ ಕಾದಿರೋದು ಆ ಪಾಪ ಆ ಬುದ್ಧಿವಂತರು ಅಂತ ಹೇಳ್ಕತ್ತವೆ. ಆ ಮಕ್ಕಳಿಗೆ ತಿಳುವಳಿಕೆ ಇಲ್ಲ. ಆ ಟಿವಿಗಳಲ್ಲಿ ಬರೋದನ್ನ ನೋಡಿ ನರೇಂದ್ರ ಮೋದಿ ಏನೋ ದೊಡ್ಡ ಅಕ್ಕಪಕ್ಕದ ದೇಶಗಳನ್ನ ಎದುರಿಸಿ ನಡುಗಿಸ್ಬಿಡ್ತಾನೆ ಅಂತ ಹೇಳ್ತಾರೆ. ಯಾರನ್ನ ಯಾರು ನಡುಗಿಸ್ತಾರೋ ಗೊತ್ತಿಲ್ಲ ನನಗೆ. ಆದರೆ ಇವತ್ತು ನನ್ನ ನಾಡಿನ ನನ್ನ ರೈತ ಬಂಧುಗಳಿಗೆ ಮನವಿ ಮಾಡ್ತೇನೆ. ಆ ಪಕ್ಕದ ತಮಿಳುನಾಡಿನ ರೈತರು 2-3 ತಿಂಗಳು ದೆಹಲಿಯ ಜಂತರ್ ಮಂತರ್ ಮುಂದೆ ಕೂತ್ಕೊಂಡ್ರು, ಅರೆ ಬೆತ್ತಲೆ ಕೂತ್ಕೊಂಡ್ರು ಅಲ್ಲಿ ಹೋಗಿ ರೈತರನ್ನು ಉಳಿಸು ಅಂತ ಹೇಳಿ ನರೇಂದ್ರ ಮೋದಿಗೆ. ಒಂದೇ ಒಂದು ದಿನ ರೈತರ ಬಗ್ಗೆ ಚಿಂತನೆ ಮಾಡಲಿಲ್ಲ ನರೇಂದ್ರ ಮೋದಿ.
ಈಗ ಚುನಾವಣೆಗೆ ಬಂತು, ಈಗ 2 ತಿಂಗಳ ಹಿಂದೆ ಒಂದು ಘೋಷಣೆ ಮಾಡಿಬಿಟ್ರು, ಎಲ್ಲಾ ರೈತರಿಗೆ 6,000 ರೂಪಾಯಿ ಕೊಡ್ತೀನಿ, 5 ಹೆಕ್ಟರ್ ಭೂಮಿ ಇರ್ತಕ್ಕಂಥವ್ರಿಗೆ ಅಂತ ಹೇಳಿ 6,000 ರೂಪಾಯಿನ. ಹಳ್ಳಿ ಜನಕ್ಕೆ ಹೇಳ್ಬೇಕು ನೀವು, 6,000 ರೂಪಾಯಿ ಕೊಡ್ತೀನಿ ಅಂತ ಏನ್ ಘೋಷಣೆ ಮಾಡಿದ್ರು, ಮೊದಲನೇ ಕಂತು 2,000 ಅಂತ ಹೇಳಿದ್ರು. ನಾವೇನೋ ನಮ್ಮ ಕರ್ನಾಟಕದ ರೈತರಿಗೆ ಸದ್ಯ ಒಂದ್ 2,000 ಸಿಗ್ತದೆ ನೋಡೋಣ ಅಂತ ಹೇಳಿ ತರಾತುರಿಲಿ ನಮ್ಮ ಅಧಿಕಾರಿಗಳಿಗೆ ಹೇಳಿ 10 ಲಕ್ಷ ರೈತರು ಏನು ಮಾಹಿತಿ ಕೊಟ್ಟರು. ಈಗಾಗಲೇ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ವೆಬ್ಸೈಟ್ ಅಂತ ಇಟ್ಕೊಂಡವ್ರೆ, ಅಲ್ಲಿಗಾಗಲೇ 10 ಲಕ್ಷ ರೈತರದ್ದು ವಿವರಣೆ ಕಳಿಸ್ಕೊಟ್ಟೆ. ಇಲ್ಲಿವರೆಗೆ ಅವ್ರು ಕೊಟ್ಟಿರೋ ದುಡ್ಡು ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? 17 ಜನ ಫಲಾನುಭವಿಗಳನ್ನು ಗುರುತಿಸಿ 6 ಜನದ ಬ್ಯಾಂಕಿಗೆ ದುಡ್ಡು ಕಳಿಸವ್ರೆ, 6 ಜನಕ್ಕೆ ನರೇಂದ್ರ ಮೋದಿ ಅವರು. ಇದು ಈಗ ಚುನಾವಣೆಗೆ ಬರ್ತಕ್ಕಂಥ ನರೇಂದ್ರ ಮೋದಿ ಕರ್ನಾಟಕದ ನನ್ನ ರೈತ ಬಂಧುಗಳಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು. ಇನ್ನ ಫಸಲ್ ಬಿಮಾ ಯೋಜನೆ, ಯಾವನೋ 4 ಜನ ಇನ್ಶೂರೆನ್ಸ್ ಕಂಪನಿ, ಕಾರ್ಪೊರೇಟ್ ಕಂಪನಿಗಳನ್ನು ಉದ್ಧಾರ ಮಾಡಲಿಕ್ಕೆ ನಿಮ್ಮ ದುಡ್ಡನ್ನು ಹಗಲು ದರೋಡೆ ಮಾಡ್ಕೊಂಡು ಆ ಫಸಲ್ ಬಿಮಾ ಯೋಜನೆ ಅಂತಕ್ಕಂಥ ಘೋಷಣೆ ಮಾಡ್ಕೊಂಡಿದ್ದಾರೆ. ಇದು ನರೇಂದ್ರ ಮೋದಿ ರೈತರು ಕೊಟ್ಟಿರ್ತಕ್ಕಂಥ ಕೊಡುಗೆ. ಇವತ್ತು
ಅದೇ ರೀತಿ ಅಲ್ಪಸಂಖ್ಯಾತ ಬಂಧುಗಳಿಗೆ ಇವತ್ತು ನನಗೆ ಎರಡನೇ ಬಾರಿ ನಿರಾಸೆ ಮಾಡಿದ್ದೀರಿ. ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ, ಅಲ್ಪಸಂಖ್ಯಾತ ಬಂಧುಗಳಿರಲಿ, ದಲಿತ ಸಮಾಜ ಇರಲಿ, ನಾನು ಎಂದೂ ಸಹ ಜಾತಿಯ ಹೆಸರನ್ನ ರಾಜಕಾರಣಕ್ಕೆ ಕೈ ಹಾಕಿಲ್ಲ. ನನ್ನ ಹತ್ರ ಬರ್ತಕ್ಕಂಥವ್ರನ್ನ ಯಾವ ಜಾತಿ ಅಂತ ಕೇಳಲ್ಲ, ನಿನ್ನ ಕಷ್ಟ ಏನು ಅಂತ ಕೇಳಿ ಆ ಜನತೆಯ ಕಷ್ಟಗಳನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಇವತ್ತು ಅಲ್ಪಸಂಖ್ಯಾತ ಬಂಧುಗಳಿಗೆ ಹೇಳ್ತೇನೆ, ಈ ಸರ್ಕಾರಕ್ಕೆ ನೀವೇನು ಏನೋ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ರೆ ನಮಗೆ ರಕ್ಷಣೆ ಸಿಗುತ್ತೆ ಅಂತ ಹೇಳಿ ನಿಮಗಳಿಗೆ ಬಿಜೆಪಿಯ ಒಂದು ಭಯ ಹುಟ್ಟಿಸಿ ಮತ ಏನು ಪಡೆದಿದ್ದಾರೆ ಈ ಕಾಂಗ್ರೆಸ್, ಬಹಳ ದಿನ ನಿಮಗೆ ಬೇಕಿಲ್ಲ ಬಿಜೆಪಿಯ ನಾಯಕರಿಗೆ, ನಮ್ಮ ಮುಸಲ್ಮಾನ ಬಂಧುಗಳಿಗೆ. ದೇವೇಗೌಡರು ಹೇಳಿದ್ರು, ಈದ್ಗಾ ಮೈದಾನ ಯಾರು ಸರಿಪಡಿಸಿದ್ದು? ರಕ್ತದ ಓಕ್ಲಿಯ ಆಟ ಆಡ್ತಿದ್ರು ಹುಬ್ಬಳ್ಳಿಯಲ್ಲಿ. ಈದ್ಗಾ ಮೈದಾನ ಅವತ್ತು ಶಾಂತಿಯನ್ನ ನೆಲೆಸತಕ್ಕಂತ ಕಾರ್ಯಕ್ರಮ ಕೊಟ್ಟಿದ್ರೆ ಇದೇ ದೇವೇಗೌಡರು, ಇಬ್ರಾಹಿಂ ಅವರು. ಇದೇ ನಮ್ಮ ಮುಸಲ್ಮಾನ್ ಬಂಧುಗಳು, ಈ ನಾಡಿನ ಜನತೆ ಅರ್ಥ ಮಾಡ್ಕೊಳ್ಳಿ. ದಲಿತ ಸಮಾಜಗಳಿಗೆ, ಹಿಂದುಳಿದ ಪ್ರತಿಯೊಂದು ಸಮಾಜಗಳು ರಾಜಕೀಯವಾಗಿ ಇವತ್ತು ಸ್ಥಾನಮಾನಗಳನ್ನು ಪಡಿಬೇಕು ಅಂತ ಹೇಳಿ ಏನಾದರೂ ಒಂದು ಹಿಂದುಳಿದ ವರ್ಗಗಳ ಪ್ರತಿ ಸಣ್ಣ ಸಣ್ಣ ಸಮಾಜಕ್ಕೂ ಧ್ವನಿಯನ್ನ ಕೊಟ್ಟಿದ್ರೆ ಈ ರಾಜ್ಯದಲ್ಲಿ ಸನ್ಮಾನ್ಯ ದೇವೇಗೌಡರು, ಸಿದ್ದರಾಮಯ್ಯನವರೆಲ್ಲ ಕೊಟ್ಟಿದ್ದು. ಅವತ್ತು ದೇವೇಗೌಡರ ವಿರುದ್ಧ ಇದೇ ನಮ್ಮ ಮೇಲ್ವರ್ಗದ ಸಮಾಜದಲ್ಲಿ ಇದ್ದಂತಹ ಶಾಸಕರುಗಳು ಈ ರೀತಿಯ ಮೀಸಲಾತಿಯ ವ್ಯವಸ್ಥೆಯನ್ನು ಕೊಡೋದಾದ್ರೆ ನಿಮ್ಮನ್ನು ನಾವು ಮುಖ್ಯಮಂತ್ರಿ ಮಾಡಬೇಕಂತ ಹೇಳಿದಾಗ ಅವತ್ತು ದೇವೇಗೌಡರು ಯಾವ ಒಂದು ಸಣ್ಣ ಸಣ್ಣ ಸಮಾಜಗಳು ರಾಜಕೀಯವಾಗಿ ಸ್ಥಾನಮಾನ ಇರಲಿಲ್ಲ, ಇವತ್ತು ನೀವು ಕಾಂಗ್ರೆಸ್ನ ತಪ್ಕೊಂಡಿದ್ದೀರಿ. ಇವತ್ತು ನಿಮಗೆ ಧ್ವನಿಯಾಗಿದ್ರೆ, ಮೈಸೂರು ನಗರದಲ್ಲಿ ಒಬ್ಬ ಪೌರ ಕಾರ್ಮಿಕ ಮೇಯರ್ ಆಗಿದ್ರೆ, ಬೆಂಗಳೂರು ನಗರದಲ್ಲಿ ಒಬ್ಬರು ಇವತ್ತು ದಲಿತ ಸಮಾಜದವರು ಮೇಯರ್ ಆಗ್ತಕ್ಕಂಥದ್ದಿದ್ರೆ, ಗ್ರಾಮ ಪಂಚಾಯತಿಗಳಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಾಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ತಂದಿದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅನ್ನೋದನ್ನ ಅಹಿಂದ ಸಮಾಜದ ಬಂಧುಗಳು ನೀವು ಅರ್ಥ ಮಾಡ್ಕೊಳ್ಳಿ. ಈ ಬೂಟಾಟಿಕೆಯ ರಾಜಕಾರಣ, ಕಾಂಗ್ರೆಸ್ನ ನಾಯಕರ ರಾಜಕಾರಣ ಏನಿದೆ, ಈ ಬೂಟಾಟಿಕೆಯ ರಾಜಕಾರಣ, ದಯವಿಟ್ಟು ಇದಕ್ಕೆ ಮರಳಾಗಬೇಡಿ. ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಆ ಹಿನ್ನೆಲೆಯಲ್ಲೇ ಹೇಳ್ತಾ ಇದ್ದೇನೆ ಅಲ್ಪಸಂಖ್ಯಾತ ಬಂಧುಗಳಿಗೆ. ಇನ್ನು ಕಾರಣ, ಮುಂದೆ ದೆಹಲಿಯಲ್ಲಿ ಯಾವ ನರೇಂದ್ರ ಮೋದಿ ಅವರನ್ನ ಇವತ್ತು ಅಧಿಕಾರದಿಂದ ಇಳಿಸಬೇಕು ಅಂತ ಹೇಳಿ ಇಂಡಿಯಾ ಅಂತ ಏನಿದೆ 40 ಪಾರ್ಟಿಗಳು ಸೇರಿ ಆ NDA ಮಾಡ್ಕೊಂಡಿದ್ದೀರಿ. ನಿಮ್ಮ ಹಣೆಬರಗಳು ಏನಿದೆ ಗೊತ್ತಿದೆ. ಒಂದು ಮಾಧ್ಯಮದ ಸ್ನೇಹಿತರ ಮುಂದೆ ಇಂದಿನ ರಾಜಕಾರಣವನ್ನ ನೆನಪಿಸ್ಕೊಡ್ಲಿಕ್ಕೆ ನಾಡಿನ ಜನತೆಗೋಸ್ಕರವಾಗಿ ಹೇಳ್ತಾ ಇದ್ದೇನೆ. ಈ JDS ಪಕ್ಷ ಎಲ್ಲಿಂದ ಹುಟ್ಟಿರ್ತಕ್ಕಂಥದ್ದು? ಇಬ್ರಾಹಿಂ ಸಾಹೇಬರಿಗೆ ನಾನು ವಿಶೇಷವಾಗಿ ಮನವಿ ಮಾಡ್ತೇನೆ. ನಮ್ಮ ಪಕ್ಷ ಕಷ್ಟದಲ್ಲಿದ್ದಾಗ ನಮ್ಮ ಜೊತೆ ಕೈ ಜೋಡಿಸಿದ್ದೇನೆ. ಹಗಲು ರಾತ್ರಿ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಇಡೀ ರಾಜ್ಯದಲ್ಲಿ ಕಳೆದ ಚುನಾವಣೆಯಲ್ಲಿ ನನ್ನ ಪಕ್ಷಕ್ಕೋಸ್ಕರ ನನ್ನ ಕಾರ್ಯಕರ್ತರಿಗೆ ದುಡಿಮೆ ಮಾಡಿದ್ದೀರಿ. MLCಗೆ ರಾಜೀನಾಮೆ ಕೊಟ್ಟು ಅವತ್ತು ಬಂದಿದ್ದೀರಿ. ನಿಮಗೆ ಎಂದೂ ಸಹ ಈ ಪಕ್ಷ ದ್ರೋಹ ಮಾಡೋದಿಲ್ಲ.
ಸುದೀರ್ಘವಾಗಿ ಹೇಳಿದಿರಿ ಬಿಡಿ ನೀವು. ದೇಶದ್ದು ಎಲ್ಲ ಡೀಟೇಲ್ ಹೇಳಿದಿರಿ. ಈಗ ಬಿಜೆಪಿ ಬಿ ಟೀಮ್ ಅಂತ ಹೇಳಿ ಇವತ್ತು ದೇವೇಗೌಡರು ಬಿಜೆಪಿ ಜೊತೆ ಕೈ ಜೋಡಿಸಿ ಪ್ರೂವ್ ಮಾಡಿದ್ರು ಅಂತ ಏನ್ ಹೇಳ್ತಾ ಇದ್ದಾರಲ್ಲ ಮಹಾನ್ ನಾಯಕರು, ಇಷ್ಟೊತ್ತರೆಗೂ ನಿಮ್ ಮುಂದೆ ಹೇಳಿದ್ರಲ್ಲ ಕತೆ 2018ರದು. ಅವತ್ತು ಗುಲಾಂ ನಬಿ ಆಜಾದ್ ಗೆಲಟ್ ಬಂದದ್ದನ್ನ ಹೇಳಿದ್ರು ಡೀಟೇಲು. ಅವತ್ತು ಸಹ ಇದೇ ಸಿದ್ದರಾಮಯ್ಯ ಇದ್ರು, ಪರಮೇಶ್ವರ್ ಇದ್ರು, ಶಿವಕುಮಾರ್ ಇದ್ರು, ಖರ್ಗೆ ಅವರಿದ್ರು. ಅವರೆಲ್ಲರ ಸಮ್ಮುಖದಲ್ಲಿ ವೇಣುಗೋಪಾಲ್ ಅವರು ಇದ್ರು. ಅವರೆಲ್ಲರ ಸಮ್ಮುಖದಲ್ಲಿ ಅಶೋಕ ಹೋಟ್ಲಲ್ಲಿ ದೇವೇಗೌಡರು ಹೇಳಿದ್ದು, ನಮ್ಮ ಪಕ್ಷಕ್ಕೆ ಮುಖ್ಯಮಂತ್ರಿಯ ಸ್ಥಾನ ಬೇಡ, ನನ್ನ ಮಗನ ಆರೋಗ್ಯವೂ ಅಷ್ಟು ಚೆನ್ನಾಗಿಲ್ಲ, ನಿಮ್ಮಲ್ಲೇ ಯಾರಾದರೂ ಮುಖ್ಯಮಂತ್ರಿಯಾಗಿ ಅಂತೇಳಿ ಅವರಿಗೆ ಆಫರ್ ಕೊಟ್ಟಿದ್ದು. ನಾವು ಅಧಿಕಾರ ಹಿಡಿಬೇಕು ಅಂತ ಕಾಂಗ್ರೆಸ್ ಜೊತೆ ಸೇರಿದ್ದಲ್ಲ. ಅಷ್ಟೆಲ್ಲ ದೊಡ್ಡ ದೇವೇಗೌಡರು ಆ ಸಮ್ಮುಖದಲ್ಲೇ ನಮ್ಮ ರಾಜ್ಯದ ನಾಯಕರು ಕೇಂದ್ರದ ನಾಯಕರು ಏನು ಬಂದಿದ್ರು ಅವರ ಸಮ್ಮುಖದಲ್ಲೇ ಕ್ಲಿಯರ್ ಆಗಿ ಹೇಳಿದ್ರು, ಆಗ ಕೇಂದ್ರದ ನಾಯಕರು ನೋ ನೋ ನೋ, ಈ ಪ್ರಶ್ನೆನೇ ಇಲ್ಲ, ನಿಮ್ಮ ಮಗನೇ ಆಗಬೇಕು ಅಂತೇಳಿ ಒತ್ತಾಯ ಹಾಕಿ ನನ್ನನ್ನು ತಂದಿದ್ದೇನಿದೆ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಹೊರಟ್ರಲ್ಲ. ಅವತ್ತು ನನಗೆ ಮಧ್ಯಾಹ್ನ 2 ಗಂಟೆಗೆ ಅಮಿತ್ ಶಾ ಅವರಿಂದ ಕರೆ ಬರುತ್ತೆ. ಮಧ್ಯಾಹ್ನ 2 ಗಂಟೆಗೆ ಇವರೇನು ಬಂದರು ಮಹಾನುಭಾವರು ಚರ್ಚೆ ಮಾಡಬೇಕು ಅಂತ ಹೇಳಿ. ಆ ರೀತಿ ಬಿಜೆಪಿ ಬಿ ಟೀಮ್ ನಾವು ಆಗಿದ್ರೆ, ಅವತ್ತು ನಾನು ಬಿಜೆಪಿ ಜೊತೆ ಹೋಗಿದ್ರೆ 5 ವರ್ಷ ನಿರಂತರವಾದ ಸರ್ಕಾರ ಇಲ್ಲಿ ನಡೀತಾ ಇತ್ತು. ಇದೇ ರಾಹುಲ್ ಗಾಂಧಿ ಕರ್ಕೊಂಬಂದು ಹಾಸನದಲ್ಲಿ ಭಾಷಣ ಮಾಡಿಸಿದ್ರಲ್ಲ, ಬಿಜೆಪಿ ಬಿ ಟೀಮ್ ಅಂತ ಹೇಳಿ ನಮ್ಮನ್ನ. ನಾನು ಅದನ್ನೇ ಇಟ್ಕೊಂಡು 2006 ತೆಗೆದುಕೊಂಡಂತ ನಿರ್ಧಾರಣೆ ತಗೊಂಡಿದ್ರೆ ನಾನು 5 ವರ್ಷ ಸರ್ಕಾರ ಉಳಿಸ್ತಿದ್ದೆ. ದೇವೇಗೌಡರ ಹೆಸರು ಕಳಂಕ ಬರಬಾರದು ಅಂತ ಹೇಳಿ ಅವತ್ತು ಅವ್ರು ತೆಗೆದುಕೊಂಡಂತ ನಿರ್ಧಾರಕ್ಕೆ ಪಕ್ಷ ಸಮ್ಮತಿ ಕೊಟ್ಟರು. ಅದಷ್ಟೇ ಅಲ್ಲ, ಈಗೇನು ಮೈನಾರಿಟಿ ಲೀಡರ್ ಅಂತ ಹೇಳಿದ್ರಲ್ಲ, ಅಲ್ಲಿ ಮಂತ್ರಿ ಆಗಿದಾರಲ್ಲ, ಆಗ ಈ ಕಾಂಗ್ರೆಸ್ ಸರ್ಕಾರದ ಮೈತ್ರಿ ಸರ್ಕಾರದಲ್ಲೂ ಮಂತ್ರಿ, ನಾನು ಅಮೆರಿಕದಿಂದ ಬಂದೆ. 5 ಜನ ಬಿಜೆಪಿ ಶಾಸಕರು ನನ್ನ ವಿಶ್ವಾಸ ಇರತಕ್ಕಂಥವ್ರು ಬಂದು, ನಾವು 5 ಜನ ನಿಮ್ಗೆ ಬೆಂಬಲ ಕೊಡ್ತೀವಿ, ನಾವು ರಾಜೀನಾಮೆ ಕೊಡ್ಲಿಕ್ಕೆ ತಯಾರಾಗಿದ್ದೀವಿ ಅಂದ್ರು. ಆಗ ಈ ಸೆಕ್ಯುಲರ್ ಐಡೆಂಟಿಟಿ ಉಳಿಸ್ತಕ್ಕಂಥ, ಮುಸಲ್ಮಾನ್ ಕಮ್ಯುನಿಟಿ ಉಳಿಸ್ತಕ್ಕಂಥ ರೆಪ್ರೆಸೆಂಟೇಷನ್ ಕೊಟ್ಕೊಂಡವರಲ್ಲ ಸಿದ್ದರಾಮಯ್ಯನವರು. ಆ ವ್ಯಕ್ತಿ ಹೇಳ್ತಾನೆ ವಿಧಾನಸೌಧದಲ್ಲಿ, ಅವ್ರ 5 ಜನ ಕರ್ಕೊಂಬಂದು ಇನ್ನು 5 ಜನ ಕಳಿಸ್ತೀವಿ ನಾವು ಅಂತ ಹೇಳಿ. ಇದು ಇವ್ರ ಸೆಕ್ಯುಲರ್ ಐಡೆಂಟಿಟಿ ಉಳಿಸಿರೋದು ಇವರು. ವಿಧಾನಸೌಧದಲ್ಲಿ ನಡೆದಂತ ಘಟನೆಗಳಿವೆಲ್ಲ. ಇದೇ ಮುಸ್ಲಿಂ ಮಂತ್ರಿ ಹೇಳ್ತಾರೆ, ಕುಮಾರಸ್ವಾಮಿ ಸರ್ಕಾರ ತೆಗಿಲಿಕ್ಕೆ ಅವ್ರ 5 ಜನ ಉಳಿಸ್ಕೊಳ್ಳಿಕ್ಕೆ ಹೋದ್ರೆ 5 ಜನ ನಾವು ಕಳಿಸ್ತೀವಿ ಮತ್ತೆ ಅಂತ ಹೇಳಿ. ಇದು ಸರ್ಕಾರ ಉಳಿಸಿದ್ದಿವ್ರು. ಅದು ಬಹಳ ಇತಿಹಾಸ ಇದೆ. 18 ತಿಂಗಳು 2018 ಸರ್ಕಾರ ಇದೆಯಲ್ಲ, ಏನೇನು ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಈಗ ನೋಡ್ತಾ ಇದೀವಲ್ಲ ಸರ್ಕಾರ ನಡೀತಾ ಇರೋದು. ಅದರಿಂದ ಇಲ್ಲಿ ಇವತ್ತು ನಾವು ಬಿಜೆಪಿ ಜೊತೆ ದೇವೇಗೌಡರು ಹೇಳ್ತಾ ಇದ್ದಾರೆ, ಹಲವಾರು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ನ ನಡವಳಿಕೆಗಳು ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಸೆಕ್ಯುಲರ್ ಫೋರ್ಸ್ಗಳಿತ್ತು, ಆ ಸೆಕ್ಯುಲರ್ ಫೋರ್ಸ್ಗಳನ್ನ ನಾಶ ಮಾಡ್ಲಿಕ್ಕೆ ಹೋದಂತ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಮಾಡಿದ್ದು ಅವರು ಅದನ್ನೇ. 2004 ಯಾವೊಂದು ಕಾಂಗ್ರೆಸ್ ಸರ್ಕಾರನ ಜನ ತಿರಸ್ಕಾರ ಮಾಡಿದ್ರು, ಅಂತ ಒಂದು ಸರ್ಕಾರದಲ್ಲಿ ನಾವೇ ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಟರು ಪಕ್ಷದವರು, ಕಾಂಗ್ರೆಸ್ನವರು. ಅವತ್ತು ಸರ್ಕಾರ ಮಾಡಿದ್ರೆ ಬೆಂಬಲ ಕೊಟ್ಟಂತ ಜನತಾದಳ ಮುಗಿಸ್ಲಿಕ್ಕೆ ಡೇ 1 ಇಂದ ಪ್ರಾರಂಭ ಮಾಡಿದ್ರಲ್ಲಿ 2004ರಲ್ಲಿ ಏನೇನು ನಡೀತು ಇತಿಹಾಸ ಇಲ್ವಾ ನಿಮ್ಮ ಮುಂದೆ? ಸಿದ್ದರಾಮಯ್ಯನವರು ನಾವು ಕಳಿಸಿದ್ವಾ ಪಕ್ಷದಿಂದ ಅವರಿಗೆ? 2004ರಲ್ಲಿ ಸಿದ್ದರಾಮಯ್ಯ ಏನ್ ಮಾಡಿದ್ರು? ಚೆನ್ನೈನಲ್ಲಿ ವೆಂಕಯ್ಯನಾಯ್ಡು ಭೇಟಿ ಮಾಡಲಿಕ್ಕೆ 4 ಟಿಕೆಟ್ ಯಾರ್ಯಾರ್ದು ಬುಕ್ ಆಗಿತ್ತು ಬೇಕಾ ಇಲ್ಲ? ಬಿಜೆಪಿ ಜೊತೆ ಸರ್ಕಾರ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೋಗಿ ಏನ್ ಇವರೆಲ್ಲ ಬಹಳ ಸಿದ್ಧಾಂತ ಇಟ್ಕೊಂಡ್ ಬಂದವರಲ್ವೇ? ಫಾರೂಕ್ ಅವರನ್ನ ಸೋಲಿಸಿದಾರಲ್ಲ, ಯಾವ ಸಿದ್ಧಾಂತ ಉಳಿಸೋದು ಸೋಲಿಸಿದ್ರು ಫಾರೂಕ್ನ? ಯಾವ ಸಿದ್ಧಾಂತ ಉಳಿಸ್ಲಿಕ್ಕೆ 8 ಜನ ನಮ್ಮಿಂದ ಕರ್ಕೊಂಡು ಹೋದ್ರು? ಇದೆಲ್ಲ ಘಟನೆಗಳು ನಮ್ಮ ಮುಂದೆ ನಡೆದಿದೆ. ಇವತ್ತು ಇದೆಲ್ಲ ನೋಡನೆ ಅಂತಿಮವಾಗಿ ದೇವೇಗೌಡರು ಇಲ್ಲಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಯಾವ ರೀತಿ ನಡೀತಾ ಇದೆ, ಅವರ 60 ವರ್ಷದ ರಾಜಕೀಯ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ನೋವು ನಮಗ್ ಗೊತ್ತಿದೆ. ನಮಗೆ ಈ ಸೆಕ್ಯುಲರ್ ಐಡೆಂಟಿಟಿ ಉಳಿಸಬೇಕು, ಇವತ್ತು ಒಂದು ಸಮಾಜ ಉಳಿಸಬೇಕು, ಯಾವ ಸಮಾಜದ ಬಗ್ಗೆ ಒಂದು ವ್ಯವಸ್ಥಿತವಾಗಿ ಒಂದು ರೀತಿಯ ಒಂದು ಚಿತಾವಣೆ ನಡೀತದೆ, ಆ ಸಮಾಜಕ್ಕೆ ರಕ್ಷಣೆ ಕೊಡಬೇಕು ಅಂತ ದೇವೇಗೌಡರು ಕೊಟ್ಟಷ್ಟು ಗೌರವ ಯಾವ ಪಕ್ಷಗಳು ಕೊಟ್ಟಿಲ್ಲ. ಈಗ ನೀವು ಹೇಳ್ತಾ ಇದ್ದೀರಿ, ಕೆಲವು ಮುಸ್ಲಿಂ ಪಕ್ಷದ ನಾಯಕರು JDS ಬಿಟ್ಟು ಈ ಒಂದು ಮೈತ್ರಿಯಿಂದ ಬೇರೆ ಪಕ್ಷಕ್ಕೆ ಹೋಗ್ತೀವಿ, ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾರೆ ಅಂತ ನಡೀತಾ ಇರ್ತದೆ ರಾಜಕಾರಣದಲ್ಲಿ ಇವೆಲ್ಲ. ಇದೇನು ದೊಡ್ಡ ವಿಷಯ ಅಲ್ಲ.
ಅವ್ರಿಗೊಂದು ಭರವಸೆ ತುಂಬಾ ಕೆಲಸ ಮಾಡಿಲ್ವಾ?
ಏನು ಭರವಸೆ ತುಂಬಾ ಕೆಲಸ ಮಾಡಬೇಕು?
ನಾವು ಸೆಕ್ಯುಲರ್ ಐಡೆಂಟಿಟಿ
ನಾವೀಗಾಗಲೇ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರು ಇಬ್ರಾಹಿಂ ಅವರಿಗೆ ಎಲ್ಲಾ ರೀತಿಯಲ್ಲಿ ಪ್ರತಿಯೊಂದು ಘಟನೆಗಳು, ಈ ಒಂದು ಪ್ರೋಸೆಸ್ ಏನಿದೆ ಎಲ್ಲಾ ಪ್ರೋಸೆಸ್ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದೇವೆ.
ಇಲ್ಲ, ಅವರೇ ನಾಪತ್ತೆ ಆಗಿದೆ.
ಅಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲಿ ಪ್ರಶ್ನೆ ಕಾಂಗ್ರೆಸ್ ನಾಯಕರುಗಳು ಇವತ್ತೇನೋ ಪಾಪ ಕೆಲವರಿಗೆ ಫೋರ್ಸ್ ಮಾಡಿ ಮತ್ತೆ ತಗೊಳ್ಳಿಕ್ಕೆ ಏನು ನಡೀತಾ ಇದೆ. ನಾನು ಯಾರ ಬಗ್ಗೆ ಲಘುವಾಗಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ಮುಸಲ್ಮಾನ್ ಸಮಾಜಕ್ಕೂ ನಾನು ಸಹ ಯಾವ ರೀತಿ ಗೌರವ ಕೊಟ್ಟಿದ್ದೆ. 2018ರಲ್ಲೂ ನಮ್ಮ ಪಕ್ಷಕ್ಕೆ ಸಮಸ್ಯೆ ಆದರೂ 2 ಬಾರಿ ಇದೇ ಫಾರೂಕ್ ಅವರು ಒಂದು ರಾತ್ರಿ ನನ್ನ ಜೊತೆಲಿ ಬಂದರು. ಇದೇ ಫಾರೂಕ್ ಅವರನ್ನು ಇದೇ ಚುನಾವಣೆಗಿಂತ ಮುಂಚೆ 18-20 ಜನ ಮುಸಲ್ಮಾನ್ ಸಮಾಜದ ಮುಖಂಡರುಗಳು ನನ್ನನ್ನು ಕೋರ್ಟ್ ಮಾರ್ಷಲ್ ಮಾಡಿದ್ರು. ಅವರೆಲ್ಲದಕ್ಕೂ ಉತ್ತರ ಕೊಟ್ಟಿದ್ದೀನಿ. ನನ್ನಿಂದ 72 ಕಾನ್ಸ್ಟಿಟ್ಯೂನ್ಸಿ ಇದು ಸಂಪೂರ್ಣ ಮಾಹಿತಿ ನನ್ನ ಪಕ್ಷದ ಸಂಘಟನೆ, ನಾನು ಯಾವ ರೀತಿ ಇವತ್ತು ಆ 72 ಸ್ಥಾನ ಗೆಲ್ಲಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನ ನನ್ನನ್ನು ನಂಬಿಸಿ ಪಡೆದಂಥದ್ದು ಆ ಸಭೆಯೊಳಗೆ. ಆ 72 ಕಾನ್ಸ್ಟಿಟ್ಯೂನ್ಸಿ ಏನಾಯ್ತು ಕೊನೆಗೆ, ಇದೆಲ್ಲ ಇತಿಹಾಸ ಇದೆ ಇಲ್ಲಿ ನನ್ನ ಮುಂದೆ. 72 ಕಾನ್ಸ್ಟಿಟ್ಯೂನ್ಸಿ ನನ್ನಿಂದ ಮಾಹಿತಿ ತಗೊಂಡು ಏನು ಹೇಳ್ತಾರಲ್ಲ, ಕುಮಾರಸ್ವಾಮಿ ಗೆದ್ದಿದ್ದು ಮುಸಲ್ಮಾನ್ ಓಟಿಂದ ಅಲ್ವಾ ಅಂತ ಹೇಳಿ, ನನ್ನ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಲಾಢ್ಯವಾಗಿದ್ರೆ ಅಲ್ಲೂ ನನ್ನ ಕ್ಷೇತ್ರದಲ್ಲಿ ನನಗೆ ಓಟ್ ಹಾಕ್ತಿರಲ್ಲ, ಗೊತ್ತಿದೆ ನನಗೆ.
ನನ್ನ ಕ್ಷೇತ್ರದಲ್ಲಿ ಬಿಜೆಪಿ ನನ್ನ JDS ವಿರುದ್ಧ ಇದ್ದಂಥದ್ರಲ್ಲಿ ಫೈಟು, ಕಾಂಗ್ರೆಸ್ಸು ಲೆಕ್ಕಕ್ಕಿರಲಿಲ್ಲ ಅಲ್ಲಿ. ಅದರಿಂದ ಇಲ್ಲಿ ನಾನು ಮುಸಲ್ಮಾನ್ ಸಮಾಜದ ನಮ್ಮಲ್ಲಿರ್ತಕ್ಕಂಥ ಈಗಿನ ಒಂದು ಏನು ಗುಂಪು ಮೀಟಿಂಗ್ ಮಾಡಿಸ್ತಾ ಇದ್ದಾರೆ, ಅವ್ರಿಗೆ ಈಗಲೂ ಕಿವಿ ಮಾತು ಹೇಳ್ತಕ್ಕಂಥದ್ದು, ನಿಮ್ಗೆ ಯಾರಿಗೂ ಇಂಥ ಒಂದು ಪರಿಸ್ಥಿತಿನಲ್ಲೂ ಅಗೌರವಯುತವಾಗಿ ನಡ್ಕೊಂಡಿಲ್ಲ.
But sir, your state president CM Ibrahim is not here.
No latest ಸಿಕ್ಕಿಲ್ಲ ನನಗೆ. ಚರ್ಚೆ ಮಾಡಿ ನಾನಂತೂ ಅವರಿಗೆ ಎಲ್ಲ ವಿಷಯಗಳು ಚರ್ಚೆ ಮಾಡಿದ್ದೀನಿ. ಕೆಲವು ವಿಷಯಗಳನ್ನ ನಾನು ಚರ್ಚೆ ಮಾಡಿ ಯಾರಿಗೂ ಅಗೌರವ ಕೊಡಬಾರದು ಅಂತಕ್ಕಂಥದ್ದು ಕೆಲವು ವಿಷಯವನ್ನ ಮುಚ್ಚಿಟ್ಟಿದ್ದೇನೆ, ಅಗೌರವ ಆಗದು ಬೇಡ ಅಂತೇಳಿ. ಈಗ ನಮಗೆ ತೀರ್ಮಾನ ಮಾಡಿದ್ದೇವೆ ನಾವು, ನಮ್ಮ ಪಕ್ಷದ ಉಳಿವು, ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ದೇಶದಲ್ಲಿ ನಡೀತಾ ಇರತಕ್ಕಂಥ ಈ ಘಟನೆಗಳೇನಿದೆ, ಇವತ್ತಿನ ಅವಶ್ಯಕತೆ ಇದೆ ದೇಶಕ್ಕೆ ಅನಿವಾರ್ಯ, ಇದೆಲ್ಲವನ್ನ ಲೆಕ್ಕ ಹಾಕಿದ್ದೇವೆ. ಅದರ ಜೊತೆಗೆ ಕರ್ನಾಟಕದ ನೀರಾವರಿಗೆ ಸಂಬಂಧಪಟ್ಟಾಗೆ ದೇವೇಗೌಡರು ಹೇಳ್ತಾ ಇದ್ರೀಗ 8 ತಿಂಗಳು ಹಗಲು ರಾತ್ರಿ ಬೆಳಗಿನ ಜಾವ 3 ಗಂಟೆವರೆಗೆ ಹಳ್ಳಿ ಹಳ್ಳಿ ಸುತ್ತದೆ. ನನ್ನ ಪಕ್ಷಕ್ಕೆ ಒಂದು ಬಾರಿ ಅವಕಾಶ ಕೊಡಿ 5 ವರ್ಷದ ಸರ್ಕಾರಕ್ಕೆ, ನಿಮ್ಮ ನೀರಾವರಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಡೋದು, ಈ ಪಂಚರತ್ನ ಕಾರ್ಯಕ್ರಮ ತರದೇ ಇದ್ರೆ ಪಕ್ಷ ವಿಸರ್ಜನೆ ಮಾಡ್ತೀನಿ ಅಂತಕ್ಕಂಥ ಸವಾಲನ್ನು ಜನತೆ ಮುಂದೆ ಇಟ್ಟೆ. ಯಾವ ಕನ್ನಡ ಸಂಘಟನೆಗಳು ಮಾತಾಡ್ತೇವೆ ನೋಡ್ತಾ ಇದ್ದೆ ನನ್ನ ಟಿವಿಗಳಲ್ಲಿ. ಅವ್ರು ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ ಸಂಘಟನೆಗಳಿಗೆ, ದೇವೇಗೌಡರ ಈ ಒಂದು ಕಾವೇರಿ ನೀರಿನ ವಿಷಯ ಇರ್ಬೋದು, ಕೃಷ್ಣಾ ನೀರಿನ ವಿಷಯ ಇರ್ಬೋದು, ಅವರು ದೇಣಿಗೆ ಏನಿದೆಯಲ್ಲ ಈ ರಾಜ್ಯದಲ್ಲಿ ಮತ್ತಿನ್ನೊಬ್ಬ ಹುಟ್ಟಲ್ಲ. ಈ ರಾಜ್ಯದ ನೀರಿನ ಒಂದು ಸಮಸ್ಯೆಗಳಿಗೆ ಪರಿಹಾರ ತರಲಿಕ್ಕೆ 60 ವರ್ಷ ರಕ್ತ ಬರೆಸಿದ್ದಾರೆ. ದೇವೇಗೌಡರ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಚರ್ಚೆ, ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಸಂಘಟನೆಗಳಿಗೆ ಒಂದು ಕಿವಿ ಮಾತು ಹೇಳ್ತೇನೆ. ಇವತ್ತೇನಾದ್ರು ಅಲ್ಪ ಸ್ವಲ್ಪ ಕಾವೇರಿ ಬೇಸಿನಲ್ಲಿ ಈ ಒಂದು ರೈತರು ಉಳಿದಿದ್ರೆ ಅದಕ್ಕೆ ಕಾರಣ ಸನ್ಮಾನ್ಯ ದೇವೇಗೌಡರು, ಜನತಾದಳ. ಆಮೇಲೆ ಇಲ್ಲಿ ಅದೆಂಥದೊಬ್ಬ ನಮ್ಮ ಪ್ರಿಯಾಂಕ್ ಖರ್ಗೆ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿರೋದು ನೋಡಿದೆ, ಅಮಿತ್ ಶಾ ಕಾಲು ಹಿಡ್ಕೊಂಡ್ಬಿಟ್ಟು ಹೋಗಿ ಸರ್ವೈವಲ್ ಮಾಡ್ಕೊಳಕ್ ಹೋಗೋರೆ ಅಂತ ಹೇಳಿ. ಅಂತ ದುರ್ಗತಿ ಬಂದಿಲ್ಲಪ್ಪ ಇನ್ನು ನಮಗೆ. ಬಂದಿದ್ದು ಕಾಲು ಹಿಡ್ಕೊಂಡಿದ್ದು ದೇವೇಗೌಡರದು ನೀವು, ನಿಮ್ಮ ರಾಷ್ಟ್ರ ನಾಯಕರು ಬಂದು ಕಾಲು ಹಿಡ್ಕೊಂಡವ್ರು ನೀವು ನಮ್ಮ ಹತ್ರ. ನಿಮ್ಮ ಜೊತೆ 18 14 ತಿಂಗಳಿದ್ದಾಗ ಯಾವ ರೀತಿ ನನ್ನ ನಡೆಸ್ಕೊಂಡಿದ್ದೀರಿ, ಅವ್ರು ನಾನಿದ್ದ 20 ತಿಂಗಳು ಯಾವ ರೀತಿ ನಡೆಸ್ಕೊಂಡಿದ್ರು, ಇವತ್ತು ಯಾವ ರೀತಿ ನಡೆಸ್ಕೊತಾ ಇದ್ದಾರೆ ಅನುಭವಿಸಾಗಿದೆ ನಾನು ಪರ್ಸನಲ್ಲಿ. ಇವತ್ತು ಸಂಘಟನೆಗಳಿಗೆ ಹೇಳ್ತೀನಿ, ಕರ್ನಾಟಕದಲ್ಲಿ ಈ ನೀರಿನ ಸಮಸ್ಯೆ ಏನಿದೆ, ಈ ಸಮಸ್ಯೆಗೆ ಮೂರು ಪಕ್ಷಗಳು ದ್ರೋಹ ಮಾಡಿದ್ದಾರೆ ಅಂತ ಏನ್ ಹೇಳ್ತೀರಿ? JDS ಪಕ್ಷದ ಬಗ್ಗೆ ವಿಷಯ ತಿಳಿದಿಲ್ಲದೆ ಇದ್ರೆ ಚರ್ಚೆ ಮಾಡಬೇಡಿ. ಸಂಘಟನೆಗಳಿಗೂ ನಾನು ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು ಏನಾದರೂ ಈ ರಾಜ್ಯದ ಕಾವೇರಿ ನೀರನ್ನ ಉಳಿಸ್ತಕ್ಕಂಥ ಶಕ್ತಿ ಇವತ್ತು ಅವರಿಗೆ 2 ಸೀಟ್ ಇರ್ಬೋದು, 3 ಸೀಟ್ ಇರ್ಬೋದು. ಆ ಧ್ವನಿ 60 ವರ್ಷದ ಧ್ವನಿ ಇದೆಯಲ್ಲ, ರಾಜ್ಯಸಭೆಯಲ್ಲಿ ಮೊನ್ನೆ 91 ವರ್ಷದಲ್ಲಿ ನೋಡಿದ್ರೆ ಎಲ್ಲ ಟಿವಿನಲ್ಲಿ ಏಕಾಂಗಿಯಾಗಿ ಮಾತಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ವಿರೋಧ ಪಕ್ಷದ ನಾಯಕರಲ್ಲ ಅಲ್ಲಿ, ಫ್ಲೋರ್ ಲೀಡರ್ ಕಾಂಗ್ರೆಸ್ಗೆ.
ಸ್ವಲ್ಪ ಮಾತಾಡಿ.
ಯಾತಕ್ಕೆ ವಿಷಯ ಎತ್ತಲಿಲ್ಲ ಅವರು? ನೀರು ನಿಲ್ಸ ಉಳಿಸ್ತಕ್ಕಂಥವ್ರು. ಮೊನ್ನೆ ಎಲ್ಲ ಹೇಳಿದ್ರು ದೇವೇಗೌಡರು, ಮೊನ್ನೆ ನಿಮ್ಮ ಹತ್ರ ಹೇಳಿದ್ರು ಕಾವೇರಿ ಇಶ್ಯೂ ಬಂದಾಗ ಕೃಷ್ಣ ಇಶ್ಯೂನಲ್ಲಿ ಹಿಂದೆ 4 ಜನ ಮಂತ್ರಿಗಳಿದ್ದಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ, ಒಬ್ಬ ಧ್ವನಿ ಎತ್ತಲಿಲ್ಲ ತಮಿಳುನಾಡಿನ ವಿರುದ್ಧ. ಅನಂತಕುಮಾರ್ ಬಗ್ಗೆ ಪಾಪ ಈಗ ಅನುಕಂಪ ಶುರುವಾಗಿದೆ. ಅನಂತಕುಮಾರ್ ಏನ್ ಮಾಡಿದ್ರು ಅನ್ನೋದು ಹೇಳಿದ್ರು ಮೊನ್ನೆ ದೇವೇಗೌಡರು, ಅವರು ವಿಷಯ ರೈಸ್ ಮಾಡ್ಲಿಕ್ಕೆ ಹೋದಾಗ ಪಾರ್ಲಿಮೆಂಟ್ನಲ್ಲಿ. ಅದರಿಂದ ಈ ಸಂಘಟನೆಗಳಿಗೂ ಹೇಳ್ತೇನೆ, ಇವತ್ತು ಒಂದು DK Shivakumar ಏನ್ ಹೇಳಿದ್ದಾರೆ ನಿನ್ನೆ, 10,000 ಕ್ಯೂಸೆಕ್ಸ್ ನೀರು ಬರ್ತಾ ಇದೆ, ನಮಗೇನ್ ಸಮಸ್ಯೆ ಇಲ್ಲ ಅಂತ ಬೆಳಗ್ಗೆ ಹೇಳಿಕೆ ಕೊಡ್ತಾರೆ. ಅವರು ತೀರ್ಪು ಕೊಟ್ಟ ಮೇಲೆ ಬಹಳ ಸಂತಸ ತಂದಿದೆ ತೀರ್ಪು ಅಂತ ಹೇಳ್ತಾ ಇದ್ದಾರೆ ನೀರಾವರಿ ಮಂತ್ರಿಗಳು. 12,000 ಅವರು ಕೇಳಿದ್ರು, ಸದ್ಯ 3,000ಕ್ಕೆ ಅದನ್ನ ರೆಡ್ಯೂಸ್ ಮಾಡಿದ್ದಾರೆ. ಇದು ನಮಗೆ ಬಹಳ ಸಂತೋಷ ತಂದಿರತಕ್ಕಂಥದ್ದು ಅಂತ ಹೇಳ್ತಾ ಇದ್ದಾರೆ ಅಲ್ವೇ? ಏನ್ ಸಂತೋಷ ತಂದಿದೆ? ಇವತ್ತು ನಾನು ಯಾವೊಂದು ಮೆಟ್ಟೂರಿನ ಜಲಾಶಯದಲ್ಲಿ ಏನಿದೆ ಪರಿಸ್ಥಿತಿ ತರಿಸಿದ್ದೇನೆ. 11 TMC ನೀರಲ್ಲಿದೆ ಈಗ 38 ಅಡಿ ಮೆಟ್ಟೂರು ಜಲಾಶಯದಲ್ಲಿ. ಆದರೆ ಇವತ್ತು ಮೆಟ್ಟೂರು ಜಲಾಶಯಕ್ಕೆ ಅರಿವು ಒಳ ಹರಿವು 7,500 ಇದೆ. ಮೆಟ್ಟೂರಿನ ಜಲಾಶಯಕ್ಕೆ 7,231 ಕ್ಯೂಸೆಕ್ಸ್ ನೀರು ಮೆಟ್ಟೂರು ಜಲಾಶಯಕ್ಕೆ ಒಳಹರಿವಿದೆ. ಅಲ್ಲಿಗ ಅವರು ಹೊರ ಹರಿವು ಮಾಡ್ಕೊಂಡಿರೋದು, ನೀರು ಬಿಡ್ತಾ ಇರೋದು ಮೆಟ್ಟೂರು ಜಲಾಶಯದಿಂದ 6,500 ಕ್ಯೂಸೆಕ್ಸ್. 7,231 ಕ್ಯೂಸೆಕ್ಸ್ ನೀರು ಹೋಗ್ಬೇಕಾದ್ರೆ ಅಲ್ಲಿಗೆ ಒಳ ಹರಿವು ಇರ್ತಕ್ಕಂಥದ್ದು. ಇವರಲ್ಲಿ 3,000 ನೀರು ಬಿಡ್ತಾ ಇರೋದಕ್ಕೆ 7,231 ಇದು ಕ್ಯೂಸೆಕ್ಸ್ ಇದೆಯಾ? ನಮ್ಮ ರಾಜ್ಯದಲ್ಲಿ ಈಗಾಗಲೇ ಮೊನ್ನೆ 2 ದಿವಸಗಳ ಹಿಂದೆ ಕೊಡಗಲ್ಲಿ ಒಂದು ನಿಮಿಷ ಅಣ್ಣ, ಬಾಗಮಂಡ.